S Nanjangud ತಾಲೂಕಿನ ಹರತಲೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ ಸಡಗರ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹರತಲೆ ಸಿ ಚಿಕ್ಕರಂಗನಾಯಕ, ಎಸ್ಡಿಎಂಸಿ ಅಧ್ಯಕ್ಷ ರಮೇಶ್ ಅವರೊಂದಿಗೆ ಧ್ವಜಾರೋಹಣ ನೆರವೇರಿಸಿ ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿ ಮಿಂದೆದ್ರು. ನಂತರ ಮಕ್ಕಳಿಗೆ ಪೆನ್ನು, ನೋಟ್ಬುಕ್ ವಿತರಣೆ ಕೂಡ ಮಾಡಿದ್ರು. ಶಾಲಾ ಮಕ್ಕಳಿಂದ ಸುಂದರವಾದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿದ C Chikkaranga nayaka ಸ್ವಾತಂತ್ರ್ಯೋತ್ಸವದ ಸದುದ್ದೇಶವನ್ನ ತಿಳಿಸಿ ಮಕ್ಕಳಿಗೆ ನೀತಿ ಪಾಠ ಮಾಡಿದ್ರು.
ಎಪ್ಪತ್ತೊಂಬತ್ತನೆಯ ಸ್ವತಂತ್ರೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಬಹಳ ಪವಿತ್ರವಾದ ದಿನ ನಮ್ಮ ದೇಶದಲ್ಲಿ. ಈಗಾಗಲೇ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ, ಆದರೆ ಈ ಎಪ್ಪತ್ತು ಒಂಬತ್ತು ವರ್ಷಗಳಲ್ಲಿ ಏನು ಸಂಭ್ರಮದಲ್ಲಿದ್ದೀವಿ, ಎಲ್ಲರೂ ಕೂಡ ಸಂತೋಷದಲ್ಲಿದ್ದೀವಿ. ಹಿಂದೆ ನಮ್ಮ ಸ್ವತಂತ್ರ ಬರೋಕ್ಕೆ ಮುಂಚೆ ಈ ಥರ ಸಂತೋಷ ಇರಲಿಲ್ಲ. ನಾವು ಬೇರೆ ದೇಶದವರು ಗುಲಾಮರಾಗಿದ್ದೆವು. ನಮ್ಮ ಜನ ನಮ್ಮ ದೇಶದಲ್ಲಿ ಹಲವಾರು ಮಕ್ಕಳು ಮಾತಾಡಬಾರ್ದು. ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು, ಹಲವಾರು ಈ ಥರ ಎಲ್ಲ ದೇಶದವರು ಬಂದು ವ್ಯಾಪಾರ ಮಾಡೋಕ್ಕೋಸ್ಕರ ಅಂತ ಬರ್ತಾರೆ ಈ ದೇಶಕ್ಕೆ. ಆದರೆ ಬೇರೆ ದೇಶದಲ್ಲಿ ಈ ದೇಶ ಇಲ್ಲ. ಯಥೇಚ್ಛವಾದ ಐಶ್ವರ್ಯ ಇದ್ರೂ ಕೂಡ ಇಲ್ಲಿ ಹಲವಾರು ಜಾತಿಗಳು, ಹಲವಾರು ಧರ್ಮಗಳು ಎಲ್ಲ ಇರ್ತಾರೆ. ಸುಮಾರು ಐನೂರ ಅರವತ್ತೈದು ಸಂಸ್ಥೆ ರಾಜರುಗಳಿರ್ತಾರೆ. ಒಬ್ಬ ರಾಜರು ಕಂಡ್ರೆ ಇನ್ನೊಬ್ಬ ರಾಜರಿಗೆ ಆಗಲ್ಲ, ಆ ರಾಜರು ಕಂಡ್ರೆ ಇನ್ನೊಬ್ಬ ರಾಜರಿಗೆ ಆಗಲ್ಲ. ಅವರೇ ಯುದ್ಧ ಮಾಡೋದು, ಅವರು ಕೊಲ್ಲೋದು, ಅವರೇ ಸಾಯೋದು. ಇನ್ನು ಜಾತಿ ಜಾತಿಗಳು ಕೇಳಲೇಬೇಡಿ, ಅಷ್ಟು ಜಾತಿಗಳಿರ್ತಕ್ಕಂಥ ದೇಶ. ಈ ವ್ಯಾಪಾರಕ್ಕಂತ ಬಂದಂಥ ವ್ಯಕ್ತಿಗಳು ಈಗ ನೋಡ್ಕೊಂಡ್ರು, ಓ ಈ ದೇಶದಲ್ಲಿ ಇವರು ಒಗ್ಗಟ್ಟಿಲ್ಲ, ನಮ್ದೇ ನಮ್ದೇ ದೇಶ ಅನ್ಕೊಂಡ್ಬಿಟ್ರು ಪಾಳ್ಯಗಾರರು ಆ ರಾಜ್ಯದಲ್ಲಿ. ಇವರು ಸುಲಭವಾಗಿ ನಾವು ಮಾಡಬಹುದಂತ ಕುತಂತ್ರದಿಂದ ಅವ್ರು ವ್ಯಾಪಾರಕ್ಕಂತ ಬಂದು ನಮ್ಮ ದೇಶನ ಯಾವಾಗ ಸುಮಾರು ಸುಮಾರು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಮ್ಮನ್ನೇ ಆಳಿ ಗುಲಾಮರಾಗಿ ಇಟ್ಕೊಂಡು ನಮ್ಮ ದೇಶದ ದುಡ್ಡನ್ನ ಬೇರೆ ದೇಶಕ್ಕೆ ರವಾನೆ ಮಾಡಿ ಇಂಗ್ಲೆಂಡ್ ರಾಣಿ ಅಲ್ಲಿ ಆಳ್ತಿದ್ರು.
ಹಲೋ, ಹೇಳು, ಫೋನ್ ಮಾಡಿದ? ಸರಿ ಬಿಡು, ಆಯ್ತು.
ನಾವೆಲ್ಲವೇ ಗುಲಾಮರ ಥರ ದುಡ್ಕೊಂಡು ಅವ್ರಿಗೆ ಇಲ್ಲಿರ್ತಕ್ಕಂಥ ಇದನ್ನೆಲ್ಲ ಆ ತೆರಿಗೆ ರೊಕ್ಕಗಳನ್ನು ಕಟ್ತಿದ್ರು. ಆವಾಗ ಮಹಾತ್ಮ ಗಾಂಧಿಯವರು ಇಂದು ಕೂಡ, ಮಹಾತ್ಮ ಗಾಂಧಿಯವರು ಆಳ್ಕೂ ಮುಂಚೆ ಕೂಡ ಇವತ್ತಿನಾರು ನಾವೆಲ್ಲರೂ ಸಂತೋಷವಾಗಿ ಇಷ್ಟೆಲ್ಲ ಚೆನ್ನಾಗಿದೆ ಒಂದು ಹಲವಾರು ಜನ ತಮ್ಮ ಪ್ರಾಣ.
ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯರಾದ ಯಶೋಧ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾದ ಬಿಎಂ ನಾರಾಯಣಸ್ವಾಮಿ, ಕಾಂತರಾಜು, ರತ್ನಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಎಚ್ ಗೋವಿಂದರಾಜು, ಎಸ್ಡಿಎಂಸಿ ಸದಸ್ಯರುಗಳಾದ ನಂಜನಾಯಕ, ನಾಗಮಣಿ, ದೇವಮಣಿ, ಶ್ರುತಿ, ರಾಜಮ್ಮ, ಶಿಕ್ಷಕ ವೃಂದದವರಾದ ಮಮತಾ, ನಾಗರಾಜು, ಪೂರ್ಣಿಮಾ, ಪಾರಿಜಾತ, ರಮ್ಯಾ ಮತ್ತು ಶಾಲಾ ಮಕ್ಕಳು, ಪೋಷಕರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.